ಕೀಮೋಥೆರಪಿ ತೊಗೋಬೇಕು ನೀವು ಅಂತ ಹೇಳಿಬಿಟ್ರೆ ಎಷ್ಟೋ ಜನ ಹೇಳ್ತಾರೆ, ಇಲ್ಲ ಇಲ್ಲ ನಮ್ಮ ಪೇರೆಂಟ್ಸಿಗೆ ನಾವು ಕೀಮೋಥೆರಪಿ ಕೊಡ್ಸೋಕೆ ಕೊಡ್ಸೋಕೆ ಇಷ್ಟ ಇಲ್ಲ, ನೀವು ಹೇಳ್ದಂಗೆ ಕೂದಲು ಉದುರೋದು, ವೀಕ್ ಆಗ್ತಾರೆ, ನಮ್ಮ ಪೇರೆಂಟ್ಸು ಅಷ್ಟು ವೀಕ್ ಆಗೋದು ನಮ್ಗೆ ನೋಡೋಕ್ಕಾಗೋದಿಲ್ಲ, ಏನು ಬೇರೆ ಆಪ್ಷನ್ಸ್ ಏನಾದ್ರು ಇದೆಯಾ ಅಥವಾ ಕೀಮೋಥೆರಪಿ ಇಲ್ದಲೇ ಟ್ರೀಟ್ಮೆಂಟ್ ಆಗತ್ತಾ ಅಂತ ಕೇಳ್ತಾರೆ.
ಹ್ಮ್ ಹ್ಮ್ ಆಗಲ್ಲ. ಹೌದು.
ಸೊ ಕೀಮೋ ಅಂದರೆ ಕೆಮಿಕಲ್ಸ್ ಅಂತ. ಸೊ ಈ ಕೆಮಿಕಲ್ಸ್ನ ನಾವು ಯೂಸ್ ಮಾಡಿ ಕ್ಯಾನ್ಸರ್ಗೆ ಟ್ರೀಟ್ಮೆಂಟ್ ಕೊಡೋದಕ್ಕೆ ನಾವು ಕೀಮೋಥೆರಪಿ ಅಂತ ಹೇಳ್ತೀವಿ.
ಹ್ಮ್
ಸೊ ಈ ಕೀಮೋಥೆರಪಿಯ ಅನೇಕ ಸೈಡ್ ಎಫೆಕ್ಟ್ಸು ನಾವು ಹೇಳ್ತಾ ಇದ್ವಿ ಮುಂಚೆ ಎಲ್ಲ, ವಾಂತಿ ಆಗೋದು, ವಾಕರಿಕೆ ಆಗೋದು, ಅವ್ರಿಗೆ ಜ್ವರ ಬರೋದು, ಬಾಯಿ ಹುಣ್ಣಾಗೋದು, ಹೀಗೆ ಹಲವಾರು ಪ್ರಾಬ್ಲಮ್ಸು ಕೀಮೋಥೆರಪಿಯಿಂದ ಉಂಟಾಗ್ಬೋದು.
ಹ್ಮ್
ಬಟ್ ಇತ್ತೀಚಿನ ದಿನಗಳಲ್ಲಿ ಈಗ ಒಂದು ಹತ್ತು ವರ್ಷದಿಂದ ಎಷ್ಟು ಸೊಫಿಸ್ಟಿಕೇಷನ್ ಬಂದಿದೆ ಅಂದರೆ ಸೈಡ್ ಎಫೆಕ್ಟ್ಸ್ ಇಲ್ದಲೇ ನಾವು ಕೀಮೋಥೆರಪಿ ಕೊಡೋ ಅಂಥ ಸುಧಾರಣೆಗಳು ಬಹಳಷ್ಟು ಆಗಿದೆ. ನಾವು ಈ ಕೀಮೋಥೆರಪಿ ಮುಂಚೆ ಎಲ್ಲ ಅದು ಕೀಮೋಥೆರಪಿ ಶುರು ಮಾಡಿದ್ರೆ ಬಕೆಟೇ ಇಟ್ಕೊಂಬಿಟ್ಟಿರೋರು, ಅವರು ವಾಂತಿ ಮಾಡೋಕ್ಕೆ ಅಷ್ಟು ವಾಂತಿ ಆಗತ್ತೆ ಅಂದ್ಬಿಟ್ಟು ಪೇಷಂಟ್ಸ್ನ ಹಾಸ್ಪಿಟ್ಲಲ್ಲೇ ಮೂರು ದಿವಸ ಇಟ್ಕೊಳ್ತಾ ಇದ್ವಿ, ವಾಂತಿ ಆಗತ್ತೆ ಅಷ್ಟೊಂದು ಅಂತ.
ಓಕೆ.
ಬಟ್ ಈಗೇನೆಂದರೆ ಬೆಳಗ್ಗೆ ಕೀಮೋ ಶುರು ಮಾಡಿ ಸಂಜೆ ಮುಗಿದ್ರೆ ಸೇಮ್ ಡೇ ನಾವು ಮನೆಗೆ ಕಳಿಸ್ತಾ ಇದ್ದೀವಿ ಪೇಷಂಟ್ಸ್ನ.
ಹ್ಮ್ ಹ್ಮ್
ಈ ವಾಂತಿ ವಾಕರಿಕೆ ಎಲ್ಲ ತುಂಬ ಚೆನ್ನಾಗಿ ನಾವು ಮೆಡಿಸಿನ್ಗಳ ಮುಖಾಂತರ ಕಂಟ್ರೋಲ್ ಮಾಡ್ತೀವಿ. ಸೊ ಈ ವಾಂತಿ ವಾಕರಿಕೆ ನಾವು ಕಂಟ್ರೋಲ್ ಮಾಡ್ಬೋದು ಮೆಡಿಸಿನ್ಸ್ ಮೂಲಕ. ಮತ್ತು ಕೀಮೋಥೆರಪಿಯಿಂದ ಜ್ವರ ಬರೋದು, ಬಾಯಿ ಹುಣ್ಣಾಗೋದು, ಇದನ್ನು ನಾವು ಪ್ರಿವೆಂಟ್ ಮಾಡೋಕ್ಕೆ ಅನೇಕ ಮೆಡಿಸಿನ್ಸ್ನ ಯೂಸ್ ಮಾಡ್ತಾಯಿದ್ದೀವಿ.
ಹ್ಮ್
ಮತ್ತು ಪೇಯ್ನ್ ಆಗತ್ತಾ ಅಂತ ಕೇಳ್ತಾರೆ, ಕೀಮೋ ಕೊಟ್ಟಾಗ ತುಂಬ ಪೇಯ್ನ್ ಆಗತ್ತಾ, ಪೇಷಂಟ್ಸು ಸಫರ್ ಮಾಡ್ತಾರಾ ಅಂತ. ಸೊ ನಾವೀಗ ಪೇಯ್ನ್ಲೆಸ್ ಕೀಮೋಥೆರಪಿ ಅಂತ ಮಾಡ್ತಾಯಿದ್ದೀವಿ. ಅದು ನಾವು ಕೀಮೋಥೆರಪಿಯಿಂದ ಪೇಯ್ನ್ ಆಗದ ಹಾಗೆ, ನೋವು ಆಗದ ಹಾಗೆ ಟೆಕ್ನಿಕ್ಸ್ನ ಯೂಸ್ ಮಾಡಿ ನಾವು ಪಿಕ್ ಲೈನ್ ಅಂತ ಹಾಕೋತೀವಿ.
ಹ್ಮ್
ಆ ಪಿಕ್ ಲೈನಿಂದ ಏನು ಮಾಡ್ತೀವಿ, ಪೇಯ್ನ್ ಆಗದ ಹಾಗೆ ಪೇಷಂಟ್ಸ್ಗೆ ಕೀಮೋಥೆರಪಿನ ಕೊಡ್ತಾ ಇದ್ದೀವಿ. ಸೊ ಈಗ ಕೀಮೋಥೆರಪಿ ಅಂದರೆ ಆ ಹೆದರೋ ಅಂಥ ವಾತಾವರಣ ಇಲ್ಲ, ಭಾಳಷ್ಟು ಸುಧಾರಣೆಗಳು ಬಂದಿದೆ.
ಇಲ್ಲ.
ಕೀಮೋಥೆರಪಿನ ವಿತೌಟ್ ಸೈಡ್ ಎಫೆಕ್ಟ್ಸು ಅಥವಾ ಅತಿ ಕಡಿಮೆ ಸೈಡ್ ಎಫೆಕ್ಟ್ಸಲ್ಲಿ ಸಹ ಕೊಡ್ತಾ ಇದ್ದೀವಿ.
ಹ್ಮ್ ಹ್ಮ್ ಓಕೆ.